ಇದು ಕಳೆದ 10 ವರ್ಷದಲ್ಲಿ ನೀವು ನೋಡೋಕ್ಕೋದ್ರೆ 2014ರಿಂದ 23ವರೆಗೂ ಡಬಲ್ಲೇ ಆಗ್ತಾ ಬಂದಿದೆ. ರೂರಲ್ ಅನ್ಎಂಪ್ಲಾಯ್ಮೆಂಟ್ ಅಂತ ಏನು ಹೇಳ್ತೀವಿ, ಅದೇ ಅತಿ ಹೆಚ್ಚಾಗಿ ನಮ್ಮ ದೇಶವನ್ನು ಇವಾಗ ಕಾಡ್ತಾ ಇದೆ. ಆ್ಯಂಡ್ ನಮ್ಮ ದೇಶ ಇವಾಗ, ನಮ್ಮ ಕರ್ನಾಟಕ ಇರ್ಬೋದು, ನಮ್ಮ ದೇಶ ಇರ್ಬೋದು, mostly rural agrarian economy, agriculture ಮೇಲೆ ಡಿಪೆಂಡ್ ಆಗಿರುವಂಥ ಎಲ್ಲ ನಮ್ಮ ಮೆಜಾರಿಟಿ ಪಾಪ್ಯುಲೇಷನ್ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ ಎಲ್ಲ ಸ್ನೇಹಿತರ ಒಂದು ಸಜೆಷನ್ ಮೇರೆಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು mega job fair Saint Joseph ಸ್ಕೂಲಲ್ಲಿ 13ನೇ ತಾರೀಕು ನಮ್ಮ ಯುವಕರಿಗೆ ಒಂದು ಚಾನೆಲ್ ತೋರಿಸ್ಕೊಡ್ಬೇಕು. ಅದು ಎಲ್ಲರೂ ಬರೀ ಬಾಂಬೆ ಇಲ್ಲ ಬೆಂಗಳೂರು ಕಡೆ ಹೋಗೋದು ಅವಶ್ಯಕತೆ ಇರಲ್ಲ. ಅದಕ್ಕೆ ಹಲವಾರು ಕಂಪನಿಗಳು, ದೊಡ್ಡಬಳ್ಳಾಪುರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಇಂಥ ಕಂಪನಿಗಳನ್ನ ತಂದು, ಅಂದರೆ ನಮ್ಮ ಯುವಕರಿಗೆ ಜಾಯಿಂಟ್ ಇರ್ಬೋದು, ಜಾಯಿಂಟ್ ಎಂಪ್ಲಾಯ್ಮೆಂಟ್ ಥರ ಇರ್ಬೋದು. ಬೆಳಗ್ಗೆ ರೈತಗಾರಿಕೆ ಮಾಡ್ಬೋದು, ಮತ್ತು ಸಾಯಂಕಾಲ ಬೇರೆ ಒಂದು ಆಕ್ಯುಪೇಷನು ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ 75ರಿಂದ ಹೆಚ್ಚು ಕಂಪನಿಗಳು, ಮೋಸ್ಟ್ಲಿ ಎಲ್ಲ ಕಂಪನಿಗಳು, ಅದರಲ್ಲಿ 50ರಿಂದ 60% ಕಂಪನಿಗಳು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಮತ್ತು ನಮ್ಮ ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟಲ್ಲಿ ಪ್ಲೇಸ್ ಆಗಿರುವಂಥ ಕಂಪನಿಗಳು. ಇವಾಗ ಎಲ್ಲರೂ ಪಾಪ ಇಲ್ಲಿಂದ ಬಿಟ್ಟು ಬೆಂಗಳೂರಿಗೆ ಬರಬೇಕು ಅಂದರೆ ಕಷ್ಟ ಆಗುತ್ತೆ ಅವ್ರಿಗೂ. ಇಲ್ಲೂ ಅವ್ರ ಫ್ಯಾಮಿಲಿಗಳಿರುತ್ತೆ, ಇಲ್ಲೂ ಅವ್ರ ತೋಟ ನೋಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಫೋಕಸ್ ಮಾಡಿರೋ ಕಂಪ್ನಿಗಳೆಲ್ಲ ಮೆಜಾರಿಟಿ ಕಂಪ್ನಿಗಳು ಚಿಕ್ಕಬಳ್ಳಾಪುರ ಮತ್ತು Bengaluru rural district, Bengaluru urban district ಕಡೆ ಪ್ಲೇಸ್ ಆಗಿರುವಂಥ ಈ ಕಂಪ್ನಿಗಳು. 75ರಷ್ಟು ಕಂಪ್ನಿ ಡಿಜಿಟಲ್ ಇರ್ಬೋದು, ಸಾಫ್ಟ್ವೇರ್ ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, ಸ್ಕಿಲ್ ಟ್ರೈನಿಂಗ್ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ MS Ramaiah youth foundation ಕಡೆಯಿಂದ ನಾವು ನಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೆಂಟ್ ಜೋಸೆಫ್ ಸ್ಕೂಲ್ನಲ್ಲಿ 13ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಶುರುವಾಗಿದೆ. ಆಗಲೇ ಇವಾಗ ಇದರ ಒಂದು ಚಾಲನೆಯಲ್ಲಿ ರಿಜಿಸ್ಟ್ರೇಷನ್ಗಳು, ಆನ್ಲೈನ್ ರಿಜಿಸ್ಟ್ರೇಷನ್ಗಳು ಮಾಡಿದ್ದೀವಿ. ಆನ್ಲೈನ್ ರಿಜಿಸ್ಟ್ರೇಷನ್ಗಳು ನಾವು ಈ ಕಳೆದ 3 ದಿನದಲ್ಲಿ 4,500 ರಿಜಿಸ್ಟ್ರೇಷನ್ಗಳಾಗಲೇ ಆಗಿದೆ. ಸೊ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಯುವಕರು, ಅತಿ ಯುವಕರು ಒಂದೇ ಅಲ್ಲ, ಯಾರೇ ಇವಾಗ ಅನ್ಎಂಪ್ಲಾಯ್ಡ್ ಇರ್ಬೋದು, ಸ್ವಲ್ಪ ಸೀನಿಯರು ಇರ್ಬೋದು, ಕರಿಯರ್ ಚೇಂಜ್ಗೂ ಇರ್ಬೋದು, ಏನೇ ಒಂದು ಇರ್ಬೋದು. ಇದು ಫಸ್ಟ್ ಪಾಯಿಂಟ್ ಆಗಿ ನೀವು ಜಾಬ್ ಫೇರ್ ಮತ್ತು ಒಂದು ಈ ಜಾಬ್ ಫೇರ್ ಮೇಳದಲ್ಲಿ ನಾವು ಫೋಕಸ್ ಮಾಡ್ತಾ ಇರೋ ಸ್ಕಿಲ್ ಡೆವಲಪ್ಮೆಂಟು ಇದೆ. ಬಹಳಷ್ಟು ಕಂಪ್ನಿಗಳು ಸರ್ಕಾರದ ವತಿಯಿಂದ ಬಹಳಷ್ಟು ಕಂಪನಿಗಳು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗು ಬರ್ತಾರೆ. ಇವಾಗ ಯಾರಿಗೆ ಕೆಲವ್ರಿಗೆ ಎಜುಕೇಷನ್ ಸ್ವಲ್ಪ ಕಮ್ಮಿ ಇದ್ದಾಗ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೊಟ್ಟು, ಸ್ಕಿಲ್ ಎಲ್ಲ ಫ್ರೀ ಸ್ಕಿಲ್ ಟ್ರೈನಿಂಗ್ಗಳು ಮಾಡಿಕೊಟ್ಟು, ಫ್ರೀ ಟ್ರೈನಿಂಗ್ಗಳು ಮಾಡಿ ಜಾಬ್ ರೆಡಿ, ಕೆಲಸಕ್ಕೆ ರೆಡಿ ಆಗುವಂಥ ಯುವಕರನ್ನು ನಾವು ತಯಾರಿಸಬೇಕಾಗುತ್ತೆ.
ಒಂದು ಕಡೆ ಅಗ್ರಿಕಲ್ಚರಲ್ ಬೇಸ್ಡ್ ಜಾಬ್ಸ್, ಇನ್ನೊಂದು ಕಡೆ ಸಾಫ್ಟ್ವೇರ್ ಬೇಸ್ಡ್ ಜಾಬ್ಸ್. ಈ ಎಲ್ಲ ಕಂಪ್ನಿಗಳು ಇದಾದಮೇಲೆ ಒಂದು ಲಿಸ್ಟು ಕೊಡ್ತೀನಿ ನಮ್ಮ ಮಾಧ್ಯಮದ ಮಿತ್ರರಿಗೆ, ಎಂತೆಂಥ ಕಂಪ್ನಿಗಳು ಬರ್ತಾ ಇದ್ದಾವೆ, ಎಂತೆಂಥ ಸ್ಕೇಲ್ ಆಫ್ ಟ್ರೈನಿಂಗ್ ಬರ್ತಾ ಇದ್ದಾವೆ, ಯಾವ ರೀತಿಯ ಪೇ ಪ್ಯಾಕೇಜಸ್ ಇರ್ತವೆ. ಪೇ ಪ್ಯಾಕೇಜಸ್ ಅಂದರೆ ಕೆಲವ್ರಿಗೆ ಇವಾಗ 12,000ದಿಂದ 1 ಲಕ್ಷವರೆಗೂ based on skill, based on qualification ಈ ನಮ್ಮ ಯುವಕರಿಗೆ ಒಂದು ಅವಕಾಶ ಸಿಗುತ್ತೆ ಇವಾಗ. ಯಾಕಂದರೆ ಭಾಳಷ್ಟು ಕಂಪ್ನಿಗಳು ಬೆಂಗಳೂರಿಗೆ ಕರೀತಾರೆ, ಆನ್ಲೈನ್ ಪೋರ್ಟಲ್ಗಳಿದೆ. ಈ ಆನ್ಲೈನ್ ಪೋರ್ಟಲ್ಗಳ ಮುಖಾಂತರ ಭಾಳಷ್ಟು ಡಿಲೇ ಆಗುತ್ತೆ. ಈ ಜಾಬ್ ಫೇರ್ಗಳಾಗೋದು, ಕೆಲ್ಸಗಳು ಸಿಗೋದು ತುಂಬ ಲೇಟಾಗೋ ಒಂದು ಪರಿಸ್ಥಿತಿಯೂ ಬಂದಿದೆ. ಅದಕ್ಕೋಸ್ಕರ ಭಾಳಷ್ಟು ವರ್ಷಗಳಾದಮೇಲೆ ಈ ಒಂದು ಮೆಗಾ ಜಾಬ್ ಫೇರ್ನು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಇವಾಗ ಕೆಲವ್ರಿಗೆ ಫ್ಯಾಮಿಲಿ ಬಿಸ್ನೆಸ್ಗಳಿರುತ್ತೆ, ಕೆಲವ್ರಿಗೆ ರೈತ ಅಗ್ರಿಕಲ್ಚರಲ್ ಲ್ಯಾಂಡ್ಗಳಿರುತ್ತೆ, ಕೆಲವ್ರಿಗೆ ಒಂದು ಅಗ್ರಿಕಲ್ಚರಲ್ ಸೈಡಲ್ಲಿ ಇಂಟ್ರೆಸ್ಟು ಇರುತ್ತೆ. ಅದಕ್ಕೋಸ್ಕರ ನಾವು ಸ್ಟಾರ್ಟಪ್ ಅಗ್ರಿಕಲ್ಚರಲ್ ಲೋನ್ ಮೇಳ ಮತ್ತು ಎಜುಕೇಷನ್ ಲೋನ್ ಮೇಳನೂ ಇದ್ರ ಜೊತೆನೇ ನಾವು 5ರಿಂದ 6 ಬ್ಯಾಂಕ್ಗಳು ಈ ಒಂದು ಜಾಬ್ ಮತ್ತು ಲೋನ್ ಮೇಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ನ್ಯಾಷನಲ್ ಬ್ಯಾಂಕ್ಗಳಿರ್ಬೋದು, ಸ್ಟೇಟ್ ಬ್ಯಾಂಕ್ಗಳಿರ್ಬೋದು, HDFCಯಿಂದ ಶುರು ಮಾಡಿ ಕರ್ನಾಟಕ ಬ್ಯಾಂಕ್ವರೆಗೂ.